ಕೃಷಿ ಕಾಯ್ದೆ ವಿರುದ್ಧ ರೈತರ ಕದನ ಮತ್ತೊಮ್ಮೆ ಆಳುವ ವರ್ಗದ ವಿರುದ್ಧ ಕಹಳೆ. ನಾಡಿದ್ದು ಭಾರತ್ ಬಂದ್ಗೆ ಕರೆ. ಆದ್ರೆ ಕೊರೋನಾ ಸುಳಿಯಲ್ಲಿ ಭಾರತ್ ಬಂದ್ ಮಂಕಾಗೋ ಸುಳಿವೂ ಇದೆ. ಹಾಗಾದ್ರೆ ಸೋಮವಾರದ ಭಾರತ್ ಬಂದ್ ಹೇಗಿರಲಿದೆ ಅನ್ನೋದರ ಚಿತ್ರಣವನ್ನ ನಾವು ಕಟ್ಕೊಡ್ತೀವಿ ನೋಡಿ.
Bharat bandh ಯಶಸ್ವಿ ಮಾಡಲಿಕ್ಕೆ ತಯಾರಿಗಳನ್ನು ನಾವು ನಡೆಸ್ತಾ ಇದ್ದೀವಿ.
ಯಾವುದೇ ರೀತಿ ತೊಂದರೆ ಆಗದಂತೆ ನೋಡಿಕೊಳ್ಳುವಂಥ
ಯಾರ ಕೆಲಸಕ್ಕೆ ಯಾರು ಅಡ್ಡಿ ಮಾಡೋಂಗಿಲ್ಲ.
ಕೇಂದ್ರದ ಕೃಷಿ ಕಾಯ್ದೆ ವಿರುದ್ಧ ರೈತಪರ ಸಂಘಟನೆಗಳು ಹೋರಾಟ ನಿರಂತರವಾಗಿ ನಡೀತಿದೆ. ಆದರೆ ಸರ್ಕಾರ ಮಾತ್ರ ಬಗ್ಗಿಲ್ಲ. ಹೀಗಾಗಿ ಸಂಯುಕ್ತ ಕಿಸಾನ್ ಮೋರ್ಚಾ ಸೋಮವಾರ ಭಾರತ್ ಬಂದ್ಗೆ ಕರೆ ನೀಡಿದೆ. ಕೊರೋನಾ ಕಾರಣಕ್ಕೆ ಮೂಡಲಿಲ್ಲ ಒಮ್ಮತ, ನೈತಿಕ ಬೆಂಬಲಕ್ಕಷ್ಟೇ ಸಂಘಟನೆಗಳ ಸಹಮತ. ರೈತ ಸಂಘಟನೆಗಳೇನೋ ಸೋಮವಾರ ಭಾರತ್ ಬಂದ್ಗೆ ಕರೆ ಕೊಟ್ಟಿದೆ. ಆದರೆ ಬಂದ್ಗೆ ದೊಡ್ಡ ಮಟ್ಟದ ಬೆಂಬಲ ವ್ಯಕ್ತವಾಗಿಲ್ಲ. ಹೆಚ್ಚಿನ ಸಂಘಟನೆಗಳು ನೈತಿಕ ಬೆಂಬಲವಷ್ಟೇ ಕೊಟ್ಟು ಸುಮ್ಮನಾಗಿದೆ. ಹೀಗಾಗಿ ಭಾರತ್ ಬಂದ್ ಟುಸ್ ಎನ್ನಲಾಗ್ತಿದೆ. ಸೋಮವಾರದ ಬಂದ್ ಕೇವಲ ಪ್ರತಿಭಟನೆಗಳಿಗಷ್ಟೇ ಮೀಸಲಾಗುವುದು ಪಕ್ಕ, ಬಂದ್ ಆಗೋದು ಡೌಟು. ಸೋಮವಾರದ ಬಂದ್ಗೆ ಕೆಲ ಸಂಘಟನೆಗಳಷ್ಟೇ ಬೆಂಬಲ ಕೊಟ್ಟಿವೆ. ಅದರಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ, ರೈತ ಸಂಘ, ಹಸಿರು ಸೇನೆ, ಕಬ್ಬು ಬೆಳೆಗಾರರ ಸಂಘ, ರಾಜ್ಯ ಪ್ರಾಂತ ರೈತ ಸಂಘ, ರೈತ ಕಾರ್ಮಿಕರ ಸಂಘ, ಅಖಿಲ ಭಾರತ ಕಿಸಾನ್ ಸಭಾ ಹಾಗೂ ಕರಾವೆ ಪ್ರವೀಣ್ ಶೆಟ್ಟಿ ಬಣ ಬೆಂಬಲ ಕೊಟ್ಟಿವೆ. ಇನ್ನು ನೈತಿಕ ಬೆಂಬಲ ಕೊಟ್ಟವರಲ್ಲಿ ಆಟೋ ಮಾಲೀಕರು, ಕ್ಯಾಬ್ ಚಾಲಕರ ಸಂಘ ಇದೆ. ಹಾಗೆ ಬ್ಯಾಂಕ್ ಒಕ್ಕೂಟ, ಕೆಎಸ್ಆರ್ಟಿಸಿ ಹಾಗೂ ಬಿಎಂಟಿಸಿ ನೌಕರರ ಸಂಘ ಹಾಗೂ ಕರಾವೆ ನಾರಾಯಣ ಬಣದವರು ನೈತಿಕ ಬೆಂಬಲ ಸೂಚಿಸಿದ್ದಾರೆ.
ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿದೆ. ಇದರಿಂದ ಭಾಳಷ್ಟು ಜನಸಾಮಾನ್ಯರಿಗೆ ಸಹ ತೊಂದರೆ ಆಗ್ತಾ ಇದೆ. ಇದ್ರ ಜೊತೆಗೆ ರೈತರ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸಿ ಅಂತ ಹೇಳಿ ಭಾರತ್ ಬಂದ್ ಮತ್ತು ಕರ್ನಾಟಕ ಬಂದ್ ನಡೀತಾ ಇರೋದಕ್ಕೆ ಅವರಿಗೆ ನೈತಿಕ ಬೆಂಬಲವನ್ನು ನೀವು ಸೂಚಿಸ್ತಾ ಇದ್ದೀವಿ.
ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಬೀದಿ ಬದಿ ವ್ಯಾಪಾರಿಗಳು ಭಾರತ್ ಬಂದ್ಗೆ ನೈತಿಕವಾಗಿ ಬೆಂಬಲವನ್ನ ಸೂಚಿಸಿದ್ದೇವೆ.
ಸೋಮವಾರ ಭಾರತ್ ಬಂದ್ ವೇಳೆ ಎಲ್ಲಾ ರೀತಿಯ ಸೇವೆ ಲಭ್ಯ ಇರುತ್ತೆ. ಯಾವ ಸೇವೆಯೂ ಬಂದಾಗುವ ಲಕ್ಷಣ ಕಾಣ್ತಿಲ್ಲ. ಸಾರ್ವಜನಿಕ ಸಾರಿಗೆ ಸೇರಿ ಬಹುತೇಕ ಎಲ್ಲಾ ಸಾರಿಗೆ ವ್ಯವಸ್ಥೆಯು ಎಂದಿನಂತೆ ಕಾರ್ಯನಿರ್ವಹಿಸಲಿವೆ. ಬಸ್ ಸಂಚಾರಕ್ಕೆ ಪೊಲೀಸ್ ಭದ್ರತೆ ಒದಗಿಸುವಂತೆ ಕೆಎಸ್ಆರ್ಟಿಸಿ ಎಂಡಿ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಪತ್ರ ಬರೆದಿದ್ದಾರೆ. ಇನ್ನು ಬಂದ್ ಹೆಸರಲ್ಲಿ ಜನರಿಗೆ ತೊಂದರೆ ಕೊಟ್ಟರೆ ಕ್ರಮದ ಎಚ್ಚರಿಕೆ ನೀಡಲಾಗಿದೆ.
ಒಂದೂವರೆ ವರ್ಷ ಎಲ್ಲ ವೃತ್ತಿಗಳು ಕೂಡ ಭಾಳಷ್ಟು ತೊಂದರೆ ಈಡಾಯಿತು. ಈಗ ತಾನೇ ಬಂದು ಅವರು ಕೆಲಸ ಕಾರ್ಯಗಳನ್ನು ಮಾಡೋಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗದಂತೆ ನೋಡಿಕೊಳ್ಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಮಾತ್ರ ನಾನು ಹೇಳಕ್ಕೆ ಇಚ್ಛೆ.
ಯಾರು ಯಾರಿಗೆ ಯಾವ ಕಾರಣಕ್ಕೆ ತೊಂದರೆ ಕೊಡಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಯಾರ ಕೆಲಸಕ್ಕೆ ಯಾರು ಅಡ್ಡಿ ಮಾಡೋಂಗಿಲ್ಲ. ಮತ್ತು ಎಲ್ಲಿಯೂ ಯಾರು ರೋಡ್ಗೆ ಬಂದು ಈ ಸಂಚಾರಕ್ಕೆ, ಸುಗಮ ಸಂಚಾರಕ್ಕೆ ಅಡ್ಡಿ ಮಾಡಿದರೆ ಅವ್ರ ಮೇಲೆ ಕೂಡ ಸೂಕ್ತವಾದ ಕಾನೂನು ಕ್ರಮದಲ್ಲಿ ಕ್ರಮ ತಗೊಳ್ತೀವಿ.
ಇನ್ನು ಸೋಮವಾರದಂದು ಎಲ್ಲ ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳನ್ನ ಬಂದ್ ಮಾಡಲು ರೈತ ಮುಖಂಡರು ನಿರ್ಧರಿಸಿದ್ದಾರೆ. ಕುರುಬರು ಶಾಂತಕುಮಾರ್, kodihalli chandrashekar ಹಾಗೂ ಬಡಗಲಪುರ ನಾಗೇಂದ್ರ ನೇತೃತ್ವದಲ್ಲಿ ಹೆದ್ದಾರಿ ತಡೆ ನಡೆಯಲಿದೆ. ಯಾವೆಲ್ಲ ರಸ್ತೆಗಳಲ್ಲಿ ರೈತರು ರಸ್ತೆ ತಡೆ ನಡೆಸಲಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಹಳೆ ಮದ್ರಾಸ್ ರಸ್ತೆ, ಬೆಂಗಳೂರು ಮೈಸೂರು ರಸ್ತೆ, ಬೆಂಗಳೂರು ಗೋವಾ ರಸ್ತೆ, ಬೆಂಗಳೂರು ಹೈದರಾಬಾದ್ ರಸ್ತೆ, ಬೆಂಗಳೂರು ಚೆನ್ನೈ ರಸ್ತೆ, ಬೆಂಗಳೂರು ಮೈಸೂರು ರಸ್ತೆ, ಬೆಂಗಳೂರು ಮಾಗಡಿ ರಸ್ತೆ, ಬೆಂಗಳೂರು ಶಿವಮೊಗ್ಗ ರಸ್ತೆ, ಬೆಂಗಳೂರು ದೊಡ್ಡಬಳ್ಳಾಪುರ ರಸ್ತೆಗಳಲ್ಲಿ ರೈತರ ಪ್ರತಿಭಟನೆ ನಡೆಯಲಿದೆ.
ಭಾರತ್ ಬಂದ್ ಬೆಂಬಲವನ್ನು ನೀಡಿ ಕರ್ನಾಟಕದಲ್ಲೂ ಕೂಡ ಇಪ್ಪತ್ತೇಳನೇ ತಾರೀಕು ರಾಜ್ಯದ ಉದ್ದಗಲಕ್ಕೂ ಬಂದ್ ಆಚರಣೆ ಮಾಡಲಿಕ್ಕೆ ಈಗಾಗಲೇ ಎಲ್ಲ ಸಂಘ ಸಂಸ್ಥೆಗಳು ನಿರ್ಧಾರವನ್ನು ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ವೈಫಲ್ಯನೇ ಇವತ್ತಿನ ಭಾರತ್ ಬಂದ್ಗೆ ಒಂದು ಕರೆ ಕೊಡಲಿಕ್ಕೆ ಒಂದು ಸಾಧ್ಯತೆಯಾಗಿದೆ.
ಒಟ್ಟಲ್ಲಿ ಸೋಮವಾರದ ಬಂದ್ ಯಶಸ್ವಿಗೆ ರೈತರು ಇನ್ನಿಲ್ಲದ ಸರ್ಕಸ್ ಮಾಡ್ತಿದ್ದಾರೆ. ಆದರೆ ಕೊರೋನಾ ಸಂಕಷ್ಟದ ಕಾಲದಲ್ಲಿ ಬಂದ್ ಯಶಸ್ವಿಯಾಗುವ ಯಾವ ಲಕ್ಷಣವೂ ಕಾಣ್ತಿಲ್ಲ. Ashiq Mulki, news eighteen Kannada, Bengaluru.
ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.